ಬೋಲೋ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಏನಿದು ರಾಜ್ಯ, ಏನಿದು ರಾಜ್ಯ,
ಗುಂಡಾ ರಾಜ, ಗುಂಡಾ ರಾಜ,
ಏನಿದು ರಾಜ್ಯ, ಏನಿದು ರಾಜ್ಯ,
ಗುಂಡಾ ರಾಜ, ಗುಂಡಾ ರಾಜ.
ಏನಿದು ಜಿಲ್ಲೆ, ಏನಿದು ಜಿಲ್ಲೆ,
ಗುಂಡಾ ಜಿಲ್ಲೆ, ಗುಂಡಾ ಜಿಲ್ಲೆ,
ಏನಿದು ಜಿಲ್ಲೆ, ಏನಿದು ಜಿಲ್ಲೆ,
ಗುಂಡಾ ಜಿಲ್ಲೆ.
ಹಿಂಬರಿ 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 ಏ ಶಾಣು.
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ, ರಕ್ಷಣೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರಕ್ಷಣೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ನ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕಾಂಗ್ರೆಸ್ನ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ.
ಬಂದಿದೆ.
ಜರ ತಡ್ರಿ, ಜರ ತಡ್ರಿ.
ಇದು ಶ್ರೀರಾಮ್ ಸೇನೆ ಪ್ರೊಟೆಸ್ಟ್,
ಲೋಗೋ ಜರ ಕಡಿ ಇಡ್ರಿ ಅಣ್ಣ, ಅಣ್ಣ ಲೋಗೋ ಕಡಿ ಇಡ್ರಿ. ಹಾ, ಹಂಗಿಡಿ.
ಶ್ರೀರಾಮ್ ಸೇನೆ ಪ್ರೊಟೆಸ್ಟ್, ಶ್ರೀರಾಮ ಸೇನೆ ಪ್ರೊಟೆಸ್ಟ್.
ಜರ ಮುಂದಕ್ಕೆ ಬರ್ರಿ. ಅಷ್ಟೇ ಕಡಿ ಇಡ್ರಿ.
ಹಾಂ ಹಾಂ ಪೂರಾ ಮ್ಯಾಲಾದ್ರೆ ಕಾಣಲ್ಲ ಬರೀ.
ಜರ ಕ್ಯಾಗ್ ಮಾಡ್ರಿ, ಪೂರನ ಮ್ಯಾಗ ಮಾಡ್ಬಿಡ್ರಿ.
ಸರ್ ಸ್ವಲ್ಪ
ಜರ ಜರ ಕ್ಯಾಗ್ ಮಾಡ್ರಿ.
ಓಕೆ, ಸ್ವಲ್ಪ ಹಿಂದ ಸರ್.
ಸರ್, ಈಗ ಏನ್ ವಿಚಾರಕ್ಕೆ
ನೋಡಿ, ಮಲ್ಲಯ್ಯ ಸ್ವಾಮಿ ಅನ್ನುವಂತಹ ವ್ಯಕ್ತಿಯನ್ನ ಆ, ನಾಲ್ಕೈದು ಜನ ಗೂಂಡಾಗಳು ಕಾಂಗ್ರೆಸ್ಸಿನ ಇನ್ಚಾರ್ಜ್ ಮಿನಿಸ್ಟರ್ ಮತ್ತು ದಕ್ಷಿಣ
ಡ್ರೋನ್ದು ಯಾರನ್ನ ಹೇಳ್ರಿ.
ಡ್ರೋನ್ ಡ್ರೋನ್ ಯಾರು?
ಕ್ಷೇತ್ರದ ಶಾಸಕ ಅಲ್ಲಂಪ್ರಭು ಪಾಟೀಲರ ಬೆಂಬಲಿಗರು ಈ ಮಲ್ಲಯ್ಯ ಸ್ವಾಮಿಯನ್ನ ಕಿಡ್ನ್ಯಾಪ್ ಮಾಡಿ ಸಿಕ್ಕಾಪಟ್ಟೆ ಹಲ್ಲೆ ಮಾಡಿ ಬ್ಯಾಂಕಿನಿಂದ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ಈ ಇಪ್ಪತ್ತು ಲಕ್ಷ ರೂಪಾಯಿ ಲೂಟಿ ಮಾಡಿರುವುದನ್ನ ನಿನ್ನ ಯಾರಿಗಾದ್ರೂ ಹೇಳಿದರೆ ನಿನ್ನ ಕೊಲೆ ಮಾಡ್ತೀವಿ ಅನ್ನುವಂಥ ಬೆದರಿಕೆ ಕೂಡ ಹಾಕಿ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟು ಅವರನ್ನ ಮಾನಸಿಕವಾಗಿ ಕುಗ್ಸಿದ್ರು. ಇದನ್ನ ಕುರಿತು ಇಲ್ಲಿಯ ಫರಹತಾಬಾದ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾಗಿ ಮೂರು ತಿಂಗಳಾಯ್ತು. ಸಂಪೂರ್ಣವಾಗಿರುವಂತಹ ತನಿಖೆ ಮಾಡದೇ ಪೊಲೀಸರು ನಿಷ್ಕಾಳಜಿಯನ್ನು ವಹಿಸಿದ್ದಾರೆ. ಇದಕ್ಕೆ ಕಾರಣ ಇಲ್ಲಿಯ ಆಳುವಂತಹ ಮಂತ್ರಿಗಳು ಮತ್ತು ಶಾಸಕರು. ಇವರ ಮಾತನ್ನ ಕೇಳಿ ಪೊಲೀಸರು ನಿಷ್ಕ್ರಿಯವಾಗಿದ್ದಾರೆ. ಹೀಗಾಗಿ ಇಪ್ಪತ್ತು ಲಕ್ಷ ಹಣ ರೂಪಾಯಿ ಇಲ್ಲಿಯವರೆಗೂ ರಿಕವರಿ ಮಾಡಿಲ್ಲ. ಎಷ್ಟು ಜನರನ್ನ ಅರೆಸ್ಟ್ ಮಾಡಿದ್ದೀವಿ, ಈ ಹಣ ಎಲ್ಲೆಲ್ಲಿಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಸಾರ್ವಜನಿಕರಿಗೆ ಕೊಟ್ಟಿಲ್ಲ. ಹೀಗಾಗಿ ನಾವು ಇವತ್ತು ಪೊಲೀಸ್ ಇಲಾಖೆ ಆಯುಕ್ತರ ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತಾ ಇದ್ದೀವಿ. ಸಾಯಂಕಾಲದವರೆಗೆ ಧರಣಿ ಮಾಡ್ತೀವಿ. ಎಲ್ಲಿವರೆಗೂ ನ್ಯಾಯ ಕೊಡೋದಿಲ್ವೋ ಅಲ್ಲಿಯವರೆಗೂ ಕೂಡ ನಾವು ಇಲ್ಲಿಂದ ಕದಲೋದಿಲ್ಲ ಅನ್ನುವಂತಹ ಸಂಕಲ್ಪದೊಂದಿಗೆ ಇವತ್ತು ಆ ಮಲ್ಲಯ್ಯ ಸ್ವಾಮಿ ಮತ್ತು ಅವರ ದಂಪತಿಗಳಿಗೆಂದೇ ನಾವು ಬಂದಿದ್ದೀವಿ. ಇವತ್ತು ಆ ಮಲ್ಲಯ್ಯ ಸ್ವಾಮಿ ಅವರು ಹೇಳಿದ್ದಾರೆ, ನಮಗೆ ನ್ಯಾಯ ಸಿಗದೆ ಹೋದರೆ ನಾವು ಇವತ್ತು ವಿಷಪ್ರಾಶನ ಮಾಡ್ತೀವಿ ಅಂತ ಹೇಳಿ ಕೈಯಲ್ಲಿ ವಿಷದ ಬಾಟ್ಲಿಯನ್ನ ಇಟ್ಕೊಂಡು ಬಂದಿದ್ದಾರೆ. ಏನೂ ಆದರೂ ಹೆಚ್ಚು ಕಮ್ಮಿ ಆದರೆ ಇಲ್ಲಿಯ ಪೊಲೀಸ್ ಆಯುಕ್ತರೇ ಅದಕ್ಕೆ ನೇರ ಹೊಣೆ ಆಗ್ತಾರೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ.
ಅಲ್ಲ, ಈಗ ಈ ಮುಂಚೆ ಪೊಲೀಸರು ಆರೋಪಿಗಳನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ, ಒಂದಿಷ್ಟು ರಿಕವರಿ ಕೂಡ ಮಾಡಿದ್ದಾರೆ. ಪರ್ಟಿಕ್ಯುಲರ್
ಹ್ಞೂ ಹೇಳಿ ಸರ್, ಏನಾಯ್ತು ಇದು ಆವಾಗಿನ ದಿನ ಇನ್ನೂ ಏನು
ನಮಗೆ ನ್ಯಾಯ ಸೇವರಿತನೂ ನಾವು ಇಲ್ಲೇ ಇದು ಮಾಡ್ತಾಯಿದ್ವಿ. ಲಾಸ್ಟ್ ನ್ಯಾಯ ಸಿಗಲಿಲ್ಲ ಅಂದರೆ ನಾವು ಎಣ್ಣೆ ಕುಡಿದು ಸಾಯ್ತಾಯಿದ್ವಿ.
ಅಲ್ಲ, ಏನಾಗಿತ್ತು?
ಏನಾಗಿತ್ತು?
ನಮ್ಮ ಇಪ್ಪತ್ತು ಲಕ್ಷ ರೂಪಾಯಿ ತೊಗೊಂಡು ಲೂಟಿ ಮಾಡ್ಯಾರ, ಹೊಡೆದಾರ.
ಹ್ಞೂ
ಹೊಡೆದು ಮಾಡಿ ಇದು ಮಾಡೋಕ್ಕೆ ರೊಕ್ಕ ಒಯ್ದು ಬಿಟ್ಟಾರ.
ಈಗೇನು ಪೊಲೀಸರೇನು ತನಿಖೆ ಮಾಡ್ತಾರೆ?
ಏನು ಇನ್ಕ್ವೈರಿ ಅಲ್ಲಿ ಕೇಳೋಕೆ ಹೋದ್ರೆ ಉಲ್ಟಾ ನಮಗೆ ಬೆರೆಸ್ ಕಳಿಸ್ತಾರೆ
ಹ್ಞೂ, ಯಾರು?
ಫರಹತಾಬಾದ್ ಪೊಲೀಸ್.
ಹ್ಞೂ ಹ್ಞೂ ಏನಂತಾರೆ?
ಏನಪ್ಪ ನೀ ದುಡ್ಡು ದುಡ್ಡು ಅಂತ ಕೇಳ್ತಿ ಬರೀ ನೀನು, ನಿನ್ನ ದುಡ್ಡು ಎಲ್ಲಿ ಇಟ್ಟಿದ್ದೀನಿ? ಐದು ಲಕ್ಷ ಡ್ರಾ ಮಾಡ್ಕೊಂಡಿದ್ದೀನಿ. ನಮ್ಮ ಲೆಕ್ಕ ನಮಗೆ ಕೇಳ್ತಾರೆ. ನಾವು ಅವ್ರು ಇಪ್ಪತ್ತು ಲಕ್ಷ ತೊಗೊಂಡು ಓಡೋಗಿದ್ದು ಅವ್ರ ಲೆಕ್ಕ ಕೇಳಲಾಗ್ಯಾರ ಅವ್ರಿಗೆ.
ಹ್ಞೂ ಹ್ಞೂ
ಹ್ಞೂ ನೀ ಕೇಸ್ ಕೊಟ್ಟು ಕೇಸ್ ಅವಾಗೇ ಕೊಡ್ಬೇಕು, ನೀನು ನಾಲ್ಕು ದಿನ ಮುಂಚೆ ಯಾಕೆ ಕೊಡಲಿಲ್ಲ?
ಹ್ಞೂ
ಅವಾಗೇ ಕೊಟ್ಟಿದ್ದೀನಿ, ಕೊಡ್ಬೇಕು ನೀ ಕೇಸು. ಹ್ಞೂ ಯಾಕೆ ಕೊಟ್ಟಿಲ್ಲ?
ಹ್ಮ್
ಅವ್ರದ್ದು ಮೂರು ತಿಂಗಳಾಯ್ತು ರೀ, ಇನ್ನೂ ತನಕ ಕೇಸ್ ಇನ್ಕ್ವೈರಿ ಮಾಡಲಾಗ್ಯಾರ ಅವ್ರು. ಹ್ಞೂ ನಮ್ಮ ನಮ್ಮ ರೊಕ್ಕ ನಮಗೆ ಇನ್ಕ್ವೈರಿ ಮಾಡಕ್ಕೆ ಹಚ್ಚಿದಾರೆ ಅವ್ರು.
ಹ್ಮ್
ನೀ ಯಾಕೆ ತೊಗೊಂಡು ಬ್ಯಾಂಕ್ನಾಗ ಐದು ಲಕ್ಷ ಏಳು ತಾರೀಕು ಹ್ಞೂ ಎದಕ್ಕೆ ತೊಗೊಂಡತ್ ನನಗೆ ಕೇಳ್ತಾರೆ.
ಹ್ಞೂ ಹ್ಞೂ
ಅವ್ರ ರೊಕ್ಕ ಇಪ್ಪತ್ತು ಲಕ್ಷ ತೊಗೊಂಡು ಓಡೋಗಿ ಹೊಡೆದು ಮಾಡಿ ಓಡೋಗಿ ತೊಗೊಂಡು ಅವ್ರು ಏನು ಅವರು ಅಂಬೆ ಒಬ್ಬ ನಮ್ಗೆ ಇದು ಮಾಡ್ಯಾನ ರೀ.
ಯಾರು ಯಾರ್ಯಾರು ಇದ್ರು ರಾತ್ರಿ? ಹ್ಞೂ
ಉಳ್ಕಿದವ್ರು ಯಾರ್ಯಾರು ಅವ್ರು ಎಲ್ಲರೂ ಹರಾರು.
ಓಕೆ, ಈಗ ಏನಾಗ್ಬೇಕಂತ?
ಹ್ಮ್
ನಮ್ಗೆ ಸ ನ್ಯಾಯ ಸಿಗ್ಬೇಕು ರೀ.
ಅಲ್ಲ, ಈಗ ಆರೋಪಿಗಳನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ, ಒಂದಿಷ್ಟು ರಿಕವರಿ ಕೂಡ ಮಾಡಿದ್ದಾರೆ ಅಂತಂದ್ರೆ ಏನ್?
ಅರೆಸ್ಟ್ ಮಾಡಿಲ್ರಿ ಅವರು, ಬರೇ ಹೊರಗೆ ತಿರುಗಾಡ್ತಾರೆ, ಉಲ್ಟಾ ಅನ್ಸ್ಕೊತ ಬರ್ತಾರೆ ಮಾತ್ರ.
ಹ್ಮ್
ಹ್ಞೂ ಈಗ ಮತ್ತೆ ಅಂದಿಸ್ಲತ್ತಾರ ನಿಮ್ಗೆ?
ಮತ್ತು ಅಂದಿಸ್ತಾರೆ ಇವತ್ತು, ಮತ್ತೆ ಮನೆಗೆ ಬರ್ತಾರೆ.
ಹ್ಞೂ
ಹ್ಞೂ ಹಿಂಗೆ ಬಿಟ್ಟರೆ ಹ್ಯಾಂಗೆ ರೀ ನಾವು ಗರೀಬರಿಗೆ ಏನು ಮಾಡ ನಮ್ಮ ನ್ಯಾಯ ಸಿಗ್ಬೇಕು ರೀ ನಮಗೆ.
ಅಲ್ಲ, ಈಗ ಪರ್ಟಿಕ್ಯುಲರ್ ಏನಾಗಬೇಕು ಅಂತ ನೀವು ಹೇಳಿ ಈಗ. ಅಲ್ಲ, ಯಾವ ರೀತಿ ನ್ಯಾಯ ಸಿಗಬೇಕು, ಏನಾಗಬೇಕು ಅಂತ?
ನೋಡ್ರಿ, ನಮ್ಮ ದುಡ್ಡು ನಮಗೆ ವಾಪಸ್ ಬರ್ಬೇಕು.
ಹಾಂ,
ಹ್ಞೂ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಈಗ ಎಷ್ಟು ದುಡ್ಡು ಸಿಕ್ಕಿದೆ ಅಂತ ಏನಾದರೂ ಹೇಳಿದಾರೆ?
ಅವ್ರು ಏನೂ ಹೇಳಿಲ್ಲ ರೀ, ಬರೀ ಎಷ್ಟು ಸಿಕ್ಕ್ಯಾವ ಅಷ್ಟು ಸಿಕ್ಕ್ಯಾವ ಬರೀ ಇದೇ ಹೇಳ್ತಾರೆ ಕೇಳಿದಾಗ ಅವ್ರು.
ಹಾಂ, ಹ್ಞೂ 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 ಹ್ಞೂ
ಪಕ್ಕ ಏನೂ ಹೇಳಲ್ಲಾಗ್ಯಾರ. ಅವ್ರಿಗೆ ಕಸ್ಟಡಿ ತೊಗೊಂಡಿಲ್ಲ ರೀ ನಾವು. ಹ್ಞೂ ಕಸ್ಟಡಿ ತೊಗೋಬೇಕಲ್ರಿ ಅವ್ರಿಗೆ. ಹ್ಞೂ ನಮ್ಮ ನ್ಯಾಯ ಸಿಗತ್ತನ ಇದೇ ಮಾಡ್ತೀವಿ.
ನಿಮ್ಮ ದುಡ್ಡು ರಿಟರ್ನ್ ಬರಬೇಕು.
ನಿಮ್ಮ ಹೆಸರು?
ಹಾಂ, ಇನ್ಕ್ವೈರಿ ಆಗ್ಬೇಕು.
ಇದು ಯಾಕೆ ತೊಗೊಂಬಂದಿದ್ದೀರಿ?
ಇದು ಸೈತಿದವ್ರು ನಾವು ನ್ಯಾಯ ಸಿಗಲಿಲ್ಲ ಅಂತ ನಮ್ದು ನಾವು ಇನ್ಕ್ವೈರಿ ಅಲ್ಲ, ನ್ಯಾಯ ಸಿಗಲಿಲ್ಲ ಸೈತಿದ್ವಿ.
ನಿಮ್ಮ ಹೆಸರು?
ಮಲ್ಲಯ್ಯ ಸ್ವಾಮಿ.
ಹ್ಞೂ.